ಚಪ್ಪರದಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿಂದು ವಾರ್ಡ್ ಮತ್ತು ಗ್ರಾಮ ಸಭೆ. ನ್ಯೂಸಿಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಚಪ್ಪರದಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶಶಿಕಲಾ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಗ್ರಾಮ ನಿವಾಸಿಗಳು ಈ ಸ್ವತ್ತನ್ನು ಪಡೆದುಕೊಳ್ಳೋದು ಸೂಕ್ತ ಅಂತ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಶ್ರೀದೇವಿ ಸಭೆಯಲ್ಲಿ ತಿಳಿಸಿದರು. ನಂತರ ಮಾತನಾಡಿ, ಕರವಸೂಲಿಗಾರ ತಾವು ವಾಸಿಸುವ ಸುತ್ತಮುತ್ತಲೂ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಜಾಗೃತರಾಗಿರಿ. ಪಂಚಾಯಿತಿಯಿಂದ ಯಾವುದೇ ಪರವಾನಗಿ ಪಡೆಯದೆ ಬೀದಿ ಬದಿ ವ್ಯಾಪಾರಿ, ಬೈಕ್ ವರ್ಕ್ ಶಾಪ್ಗಳನ್ನು ತೆರೆಯೋದು ನಿಷೇಧ ಮಾಡಲಾಗ್ತದೆ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯಲ್ಲಿ ಈಗಾಗಲೇ ಬಸವ ವಸತಿ ಯೋಜನೆ ಅಡಿಯಲ್ಲಿ ಇಪ್ಪತ್ನಾಲ್ಕು ವಸತಿಗಳನ್ನು ಸರ್ಕಾರ ಸಾಮಾನ್ಯರಿಗೆ ಅನುಮೋದನೆ ಮಾಡಿದ್ದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಪರಿಶಿಷ್ಟ ವರ್ಗದವರಿಗೆ ಆರು ವಸತಿಗಳನ್ನು ನಿರ್ಮಿಸಲು ಬಿಡುಗಡೆ ಮಾಡುತ್ತದೆ. ಈಗಾಗಲೇ ನಲವತ್ತೈದು ಅರ್ಜಿಗಳನ್ನು ಪಂಚಾಯಿತಿಗೆ ಸಲ್ಲಿಸಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು ಚರ್ಚಿಸಿ ನಿರ್ಗತಿಕರಿಗೆ ನೀಡೋದಾಗಿ ತಿಳಿಸಿದರು.
ಇವ್ರ ಗ್ರಾಮ, ಅದೇ ರೀತಿ ಆ, ಕುಮಾರಿಕೊಪ್ಪಲು ಮತ್ತು ಆ, ಹುಣಸೆಕೊಪ್ಪಲು ಗ್ರಾಮದಲ್ಲಿ ಇಲ್ಲಿ ಬಂದಿರುವ ಅರ್ಜಿಗಳು ಸುಮಾರು ಮೂವತ್ತೊಂದಕ್ಕಿಂತ ಹೆಚ್ಚು ಅರ್ಜಿಗಳು ಬಂದಿದ್ದಾವೆ. ನಮಗೆ ಗುರಿ ಕೊಟ್ಟಿರೋದೇ ಆ, ಮೂವತ್ತು ಮನೆಗಳು. ಅದರಲ್ಲಿ ಬಂದಿರತಕ್ಕಂಥದ್ದನ್ನು ಓದ್ತೀನಿ ನಾನು. ಗೊರಳಿ ಗ್ರಾಮದಿಂದ ಕೆ ಆರ್ ಶಿಲ್ಪಾ, ಟಿ, ಗೊರಳ್ಳಿ ಗ್ರಾಮ.
ಪಾರ್ವತಮ್ಮ ವಿಶ್ವೇಶ್ವರಯ್ಯ.
ಪಾರ್ವತಮ್ಮ ವಿಶ್ವೇಶ್ವರಯ್ಯ, ಗೊರಳ್ಳಿ ಗ್ರಾಮ.
ವಿಶ್ವೇಶ್ವರಯ್ಯ. ಹೇಮಾವತಿ ಹನುಮಂತ ಶೆಟ್ಟಿ.
ಹೇಮಾವತಿ wife of Hanumanth Hemanth Shetty.
Hanumanth Shetty.
Hanumanth Shetty.
Gowramma Sannaiah, Gowramma Sannaiah.
Gowramma wife of Sannaiah, Goralli ಗ್ರಾಮ.
ರತ್ನಮ್ಮ ಲೋಕೇಶ.